ಸುತ್ತು ಹತ್ತು ಹರಿಗೆ ರಾವಣಂತೆ ಮೆರೆಯುತ್ತಿರುವ ಈ ನಾಗೇಂದ್ರ, ಇಂದ್ರ, ಸುರೇಂದ್ರ, ದೇವೇಂದ್ರ ಈ ನಾಗೇಂದ್ರ. ಈ ಊರ ಜನರು ಈ ನಾಗೇಂದ್ರ ಎರಡನೇ ಕಣ್ಣು ಮಾತ್ರ ನೋಡಿರುತ್ತಾರೆ. ಇವರು ಮೂರನೇ ಕಣ್ಣು ತೆರೆದರೆ ಈ ಊರೇ ಪ್ರಳಯವಾಗಿ ಹೋಗುವುದು. ಈ ನಾಗೇಂದ್ರ ಎಂದರೆ ಲಕ್ಷ್ಮೀಪತಿ ಅರ್ಥಾತ್ ಕೋಟ್ಯಾಧಿಪತಿ. ಈ ಕಾನೂನುಗಳ ಕೈಯಲ್ಲಿ ಇರುವಾಗ ಈ ಊರ ಜನರು ಈ ಊರ ಜನರಿಗೆ ನಾನು ಹೇಳಿದ್ದ ಅಧಿಕಾರ, ನಾನು ಕೊಟ್ಟಿದ್ದೇ ತೀರ್ಪು. ನನ್ನ ತೀರ್ಪಿಗೆ ತಪ್ಪಾಗಿ ಯಾರಾದರೂ ನಡೆದರೆ ಗುಂಪಾಗಿ ಹೋಗೋದು ಸಂಸಾರ. ಈ ನಾಗೇಂದ್ರ ಮನಸ್ಸು ಮಾಡಿದನ್ನು ಬಿಟ್ಟವನಲ್ಲ, ನಾಗವೇಣಿಯ ಗಂಡ ನಾಗೇಂದ್ರ. ಮಧು, ಏ ಮಧು,
ಬಂದೆ ಡ್ಯಾಡಿ. ಏನು ವಿಷಯ?
ಮಧು, ಬಾಂಬೆಯಿಂದ ಯಾವಾಗ ಬಂದೆ? ನೀನು ಹೋದ ಕೆಲಸ ಏನಾಯಿತು? ಸುಗಮವಾಗಿ ಸಾಗಿದೆ?
ಹಾ ಡ್ಯಾಡಿ, ಎಲ್ಲ ಕೆಲಸವನ್ನು ಮುಗಿಸಿಕೊಂಡು ಬಂದೆ. ಆದರೆ
ಆದರೆ ಮಾತು ಬೇಡ ಮಧು, ನೀನು ಹೋದ ಕೆಲಸಕ್ಕೆ ಏನಾದರೂ ತೊಂದರೆ ಆಯಿತೆ?
ಏನಿಲ್ಲ ಡ್ಯಾಡಿ, ಆ I P S ಸ್ವಲ್ಪ ತೊಂದರೆ ಮಾಡಿದ. ಸ್ಮಗ್ಲಿಂಗ್ ಮಾಡುವುದು ಮೇಲಿನ ಗೊತ್ತಾದರೆ ನನ್ನ ನೌಕರಿಗೆ ಕುತ್ತು ಬರುತ್ತದೆ. ಇನ್ನು ಮುಂದೆ ನಿಮ್ಮ ಜೊತೆ ಶಾಮೀಲಾಗಲು ಎಂದು ಹೇಳಿದ.
ಹಾಗಾದರೆ ಮುಂದೆ ಏನು ಮಾಡೋದು ಮಧು? ಯಾರಿಗಾದರೂ ಹೇಳಿ ಬಂದಿದ್ದೀಯಾ?
ನೀವೇನು ಚಿಂತೆ ಮಾಡಬೇಡಿ, ಆ ಕೊತ್ವಾಲನ್ನು ಕರೆಸಿ ಎಲ್ಲ ವಿಷಯ ತಿಳಿಸಿದ್ದೇನೆ. ಐವತ್ತು ಸಾವಿರ ರೂಪಾಯಿ ಕ್ಯಾಶ್ ಕೂಡ ಕೊಟ್ಟು ಬಂದಿದ್ದೇನೆ.
ನೀನು ಎಷ್ಟೇ ಆದರೂ ನನ್ನ ಮಗ ಮಧು. ಹಾ ಮಧು, ಆ ಸತ್ಯಜೀತನ ಮಗಳು ಹೇಮಾ ಬಂದಿದ್ದಾಳೆ, ನಿನಗೆ ಭೇಟಿಯಾಗಿದ್ದಾಳೆ.
ಗೊತ್ತು ಡ್ಯಾಡಿ, ಆದರೆ ಅವಳನ್ನು ಒಲಿಸಿಕೊಳ್ಳುವುದು ಅಷ್ಟೊಂದು ಸುಲಭವಲ್ಲ.
ನೋಡು ಮಧು, ಆ ಸತ್ಯಜೀತನಿಗೆ ಒಬ್ಬಳೇ ಒಬ್ಬಳು ಮಗಳು. ಅವಳ ನಾನು ಹೇಗಾದರೂ ಪ್ರೀತಿಸಿ ಮದುವೆ ಅಂತ ಆದರೆ ಆ ಸತ್ಯಜೀತನ ಸರ್ವ ಆಸ್ತಿಯೆಲ್ಲ ನಮ್ಮಂತೆ ಸೇರುತ್ತದೆ. ಗೊತ್ತಾಯಿತೆ?
ಹೌದು ಡ್ಯಾಡಿ, ನಾನು ಅದಕ್ಕಾಗಿಯೇ ಪ್ರಯತ್ನಿಸುತ್ತಿದ್ದೇನೆ. ಆದರೆ ಅವಳು ಮದುವೆ ಅವಳನ್ನು ಮದುವೆ ಮಾಡಿಕೊಳ್ಳುವುದು ಅಷ್ಟೊಂದು ಸುಲಭ ಅಲ್ಲ. ಅವಳು ಈಗಾಗಲೇ ಯಾರನ್ನು ಪ್ರೀತಿಸುತ್ತಿದ್ದಾಳೆ.
ಈ ನಿಮ್ಮಪ್ಪನ ಹೆಸರೇ ನಾಗೇಂದ್ರ ಅಂತ ಇರುವಾಗ ಯಾರವನು ಹೇಳು ಮಧು, ಸರ್ಪದಂತೆ ಕಚ್ಚಿಕೊಂಡು ಬಿಡುತ್ತೇನೆ ಅವನನ್ನು.
ಅವನು ಯಾರು ಅಂತ ಗೊತ್ತಿದ್ದರೆ ನಾನೇ ಆ ಕೆಲಸವನ್ನು ಮಾಡುತ್ತಿದ್ದೆ. ಅವನು ಯಾವನೇ ಇರಲಿ, ಅವನನ್ನು ಕೊಚ್ಚಿ ಹಾಕಿ ಆ ಹೇಮಾನನ್ನು ಮದುವೆ ಮಾಡಿಕೊಂಡು ನಿಮ್ಮ ಆಸೆಯನ್ನು ಈಡೇರಿಸುತ್ತೇನೆ.
ನೋಡ್ ನೋಡ್ ಮಧು, ಈ ಕೆಲಸವನ್ನು ಮೊದಲು ಮಾಡಬೇಕು. ಅಂದರೆ ಈ ಈ ಊರಲ್ಲಿ ಸತ್ಯಜೀವಿಗೆ ಸಿಗುವ ಸ್ಥಾನ ನನಗೆ ಸಿಗುವುದು. ನೀನೇ ಈ ಊರ ದೊರೆಯ ಮಗ. ಹಲೋ,
ನಾನು ಸತ್ಯಜೀತ.
ನಮಸ್ಕಾರ ಶ್ರೀಮಂತರೇ.
ಹಣ ಬಂದು ಮುಟ್ಟಿದೆ.
ಹಾ ಶ್ರೀಮಂತರೇ, ಒಂದು ಲಕ್ಷ ರೂಪಾಯಿ ಇಲ್ಲವೇ ಬಂದು ಮುಟ್ಟಿತು.
ನಿನ್ನ ಮಗ ಮಧು ಬಂದಿದ್ದಾನೆ.
ಹಾ ಬಂದಿದ್ದಾನೆ ಶ್ರೀಮಂತರೇ.
ಕೊಟ್ಟ ಕೆಲಸ ಸರಿಯಾಗಿ ಮಾಡಿದ್ದಾನೆ.
ಹಾ ಶ್ರೀಮಂತರೇ, ಅವನು ನನ್ನ ಮಗ, ಎಲ್ಲ ಕೆಲಸವನ್ನು ಮುಗಿಸಿಕೊಂಡೇ ಬಂದಿದ್ದಾನೆ.
ಎಲ್ಲ ಸರಿ ಇದೆಯಾ ತಾನೆ?
ಹಾ ಶ್ರೀಮಂತರೇ, ಎಲ್ಲ ಸರಿಯಾಗಿದೆ. ಆದರೆ ಆ I P S ಸೈಕಲಿಗೆ ಒಂದು ಲಕ್ಷ ರೂಪಾಯಿ ಕೊಟ್ಟು ಬಂದಿದ್ದಾನೆ.
ಉಳಿದ ಹಣ?
ಉಳಿದ ಹಣ ಬ್ಯಾಂಕ್ ಲಾಕರ್ನಲ್ಲಿ ಇಟ್ಟಿದ್ದೇನೆ.
ಓಕೆ, ನೀವಿಬ್ಬರು ನಮ್ಮ ಮನೆ ಕಡೆಗೆ ಬನ್ನಿ.
ಆಯ್ತು ಶ್ರೀಮಂತರೇ, ನಮಸ್ಕಾರ, ಗುಡ್ ಬಾಯ್.
ಡ್ಯಾಡಿ, ನಾನು ಕೊಟ್ಟಿದ್ದು ಐವತ್ತು ಸಾವಿರ ರೂಪಾಯಿ, ನೀವು ಹೇಳ್ತಾ ಇರೋದು ಒಂದು ಲಕ್ಷ ರೂಪಾಯಿ. ಏನಿದು?
ಅದೇ ನಿಮ್ಮಪ್ಪನ ಕಸರತ್ತು. ಆ ಸತ್ಯಜೀತ ನನಗೆ ಕೊಟ್ಟ ಸವಲತ್ತು. ಅವನು ಇನ್ನು ಮುಂದೆ ನರಳಿ ನರಳಿ ಸಾಯಬೇಕ.
ಅಪ್ಪ, ನಾನು ಸ್ವಲ್ಪ ಹೊರಗಡೆ ಹೋಗಿ ಬರ್ತೇನೆ, ಖರ್ಚಿಗೆ ಸ್ವಲ್ಪ ದುಡ್ಡು ಬೇಕಾಗಿತ್ತು.
ಮಧು, ಎಷ್ಟು ಬೇಕು? ಹತ್ತು ಸಾವಿರ ಅಥವಾ ಇಪ್ಪತ್ತು ಸಾವಿರ? ಆ ಸತ್ಯಜೀತ ನಿನಗೆ ಒಂದು ಲಕ್ಷ ರೂಪಾಯಿ ಕೊಟ್ಟಿದ್ದನಂತಲ್ಲ, ಅದನ್ನು
ನೀವು ಹೇಳಿದ ಹಾಗೆ ಮಾಡಿದ್ದೀನಿ ಡ್ಯಾಡಿ.
ಶಬಾಷ್ ಬೇಟ, ಶಬಾಷ್. ನಿಲ್ಲು, ನಿನಗೆ ಹಣವನ್ನು ತೋರುತ್ತೇನೆ.
ಇವನು ನನ್ನ ಮಗ ಮಧುಸೂದನ ಹೇಳಿದ್ದನ್ನು ಮಾಡದೆ ಬಿಡುವನಲ್ಲ. ಡ್ಯಾಡಿ ಹೇಳಿದಂತೆ ಆ ಹೇಮಾಳನ್ನು ಪ್ರೀತಿಸುವ ನಾಟಕ ಮಾಡಿ ಮದುವೆ ಆಸೆ ತೋರಿಸಿ ಅವಳ ಜೊತೆ ಕಾಮದ ಆಟ ಆಡಿ ಆ ಪಾರಿವಾಳವನ್ನು ಕಚ್ಚಿ ತಿಂದಾಗಲೇ ನನ್ನ ಮನಸ್ಸಿಗೆ ಸಮಾಧಾನ. ಆಗ ನಾನಾಗುವೆ ತಂದೆಗೆ ತಕ್ಕ ಮಗ.
ಮಧು, ತೆಗೆದುಕೋ ಹಣವನ್ನು, ಹಾಗೆ ಈ ರಿವಾಲ್ವರ್ ರಿಲೋಡ್ ಮಾಡಿಸಿಕೊಂಡು ಬಾ.
ಆಯ್ತು ಡ್ಯಾಡಿ, ನಾನು ಹೋಗಿ ಬರುತ್ತೇನೆ.
ಎಲ್ಲೋ ಸತ್ಯಜಿತ, ನೀನೊಬ್ಬ ಬಡವರ ಚೆಂಡು ಮುರಿದು ತಿನ್ನುವ ನೀನೊಬ್ಬ ಷಂಡ. ನಾನೊಬ್ಬ ನಿನ್ನನ್ನೇ ಚೆಂಡು ಮುರಿದು ತಿನ್ನುವ ಉಂಡ ಪ್ರಚಂಡ. ಎಲೆ ಸತ್ಯಜಿತ, ನಿನ್ನ ಮಗಳನ್ನು ನನ್ನ ಮಗನಿಗೆ ತೆಗೆದುಕೊಟ್ಟು ನಿನಗೆ ನಿನ್ನ ಸರ್ವ ಆಸ್ತಿಗೆಲ್ಲ ದೊರೆಯ ನಾನಾಗಿ ಮೆರೆಯದಿದ್ದರೆ ನನ್ನ ನನ್ನ ಹೆಸರು ನಾಗೇಂದ್ರೇ ಅಲ್ಲ. ಇದು ನಾಗೇಂದ್ರ, ನಾಗವೇಣಿಯ ಗಂಡ ನಾಗೇಂದ್ರ.
ಈ ಸತ್ಯಜೀತನಿಗೆ ಈ ಊರ ಬಡ ಹೆಣ್ಣು ಮಕ್ಕಳ ಮೇಲೆ ಕಾಮದ ರಥ ಕ್ರೀಡೆ ಆಡುವುದೆಂದರೆ ಬಹಳ ಇಷ್ಟ. ಪದೇ ಪದೇ ಹೊಸ ಹಣ್ಣು ಹಳೆ ಹಣ್ಣಿನ ರುಚಿ ಸವಿದು ಸಾಕಾಗಿ ಹೋಗಿದೆ. ಇವತ್ತು ಯಾವುದಾದರೂ ಒಂದು ಹೊಸ ಹಣ್ಣಿನ ರುಚಿ ಸವಿಲೇಬೇಕು. ಓಹೋ, ಅಲ್ಲಿ ಯಾವುದೋ ಒಂದು ಹಕ್ಕಿ ಇತ್ತ ಕಡೆ ಬರ್ತಾ ಇದೆ. ಬರ್ಲಿ, ಬಹುಶಃ ಇದು ಆ ಬಡ ಬಿಕಾರಿ ಶಿವಣ್ಣನ ಹೆಂಡತಿ ಕಾವೇರಿ ಇರಬಹುದು. ಇವತ್ತು ಈ ಹಣ್ಣಿನ ರುಚಿ ಸವಿಯಲೇಬೇಕು. ನಿಲ್ಲು ಕಾವೇರಿ.
ಯಾರು ನೀವು?
ಸತ್ಯವನ್ನು ಅಸತ್ಯ ಮಾಡಿ ನ್ಯಾಯದಿಂದ ದುಡಿದು ತಿನ್ನುವ ಈ ಊರ ಬಡ ಬಿಕಾರಿಗಳ ದೊಣ್ಣೆ ನಾಯಕ, ಈ ಊರ ದೊರೆ.
ನನ್ನಿಂದ ನಿಮಗೇನಾಗ್ಬೇಕಾಗಿತ್ತು?
ನಿನ್ನಿಂದ ನನಗೇನು ಆಗಬೇಕಿಲ್ಲ ಕಾವೇರಿ, ನನಗೆ ನೀನು ಬೇಕು. ಮಂದಾರ ಹೂವಿನಂತೆ ತಗ್ಗು ದಿನ್ನಿಗಳನ್ನು ತುಂಬಿಕೊಂಡಿರುವ ಈ ನಿನ್ನ ಸೌಂದರ್ಯದ ಸುಖ ನಾನು ಸವಿಯಬೇಕು.
ಕಾಮುಕ, ಅಮಾಯಕ ಹೆಣ್ಣಿನೊಂದಿಗೆ ಹೀಗೆ ಮಾತನಾಡಲು ನಾಚಿಕೆ ಆಗೋದಿಲ್ಲ ನಿನ್ನ ಜನ್ಮಕ್ಕೆ?
ಹೌದು ಕಾವೇರಿ, ನಿನ್ನಂತ ಅಮಾಯಕ ಹೆಣ್ಣಿನ ಜೊತೆ ಚಕ್ಕಂದ ಮಾಡುವುದೇ ಈ ಸತ್ಯಜೀತನ ಕೆಲಸ. ಕಾವೇರಿ, ಕಾವೇರಿ ನದಿಯಂತೆ ತುಂಬಿ ತುಳುಕುತ್ತಿರುವ ಈ ನಿನ್ನ ಅಂಗಾಂಗಗಳ ಸುಖವನ್ನು ಹೀರಲು ಬಂದಿರುವ ತುಂಬಿ ನಾನು.
ಚಾಂಡಾಲ, ನಿನ್ನ ಮಗಳಂತಿದ್ದ ನನ್ನ ಮೇಲೆ ಕಾಮದೃಷ್ಟಿಯನ್ನು ಬೀರಲು ಬಂದಿದ್ದೀಯ.
ಅಕಸ್ಮಾತ್ ಆಗಿ ಈ ವಿಷಯ ನನ್ನ ಮೈದುನನಿಗೆ ಗೊತ್ತಾದಲ್ಲಿ ನಿನ್ನ ರಕ್ತವನ್ನೇ ಕುಡಿಯುತ್ತಾನೆ, ಎಚ್ಚರ.
ಅಷ್ಟೇ ವಾಯಿನ ಎಚ್ಚರ. ಆ ನನ್ನ ರಕ್ತ ಕುಡಿಯಲು ಆ ನಿನ್ನ ಮೈದನು ಪುಂಡನ? ಅಷ್ಟೊಂದು ಧೈರ್ಯ ಆ ಮಗನಿಗಿದೆಯಾ?
ಏ, ಬರೀ ಪುಂಡನಲ್ಲ, ನಿನ್ನಂಥ ಶ್ರೀಮಂತನಿಗೆ ಮಿಂಡನಾಗಿ ನಿಂತಿದ್ದಾನೆ ನನ್ನ ಮೈದುನ.
ಆ ಮಿಂಡನನ್ನು ನನ್ನ ಕಾಲು ಕೆಳಗೆ ಹಾಕಿ ತುಳಿದು ಈಗ ನಾನಾಗುವೆ ನಿನ್ನ ಮಿಂಡ. ಯಾರು?
ನೀಚ, ನನ್ನನ್ನು ಮುಟ್ಟಲು ಬಂದದ್ದೇ ಆದಲ್ಲಿ ನಿನ್ನ ಮೈ ಚರ್ಮ ಸುಲಿದು ಚಪ್ಪಲಿಯನ್ನಾಗಿ ಮಾಡಿಸಿಕೊಳ್ಳಬೇಕಾಗುತ್ತೆ, ಹುಷಾರ್.
ಎಚ್ಚರ. ಏ, ನನಗ ಎತ್ತರ ಹೇಳುವ ಹುಚ್ಚ ಹೆಣ್ಣೆ, ಇನ್ನೊಂದು ಸರಿ ಎತ್ತರ ಎಂದು ಹೇಳಿದರೆ ಹುಚ್ಚ ಬೇಕಾದಿತ್ತು ನೀನು ಹುಟ್ಟ ಉಳುಮೆಯನ್ನು. ಸುಮ್ಮನೆ ಮರ್ಯಾದೆಯಿಂದ ಹೇಳುತ್ತೇನೆ, ಬೇಗನೆ ಬಂದು ಈ ಮನ್ಮಥನ ಆಸೆಯನ್ನು ಈಡೇರಿಸುವ.
ಏಯ್, ಒಲ್ಲದ ಹೆಣ್ಣಿಗೆ ಬಾ ಅಂತ ಅಂದದ್ದೇ ಆದಲ್ಲಿ ನನ್ನಂಥ ಗರತಿಯಿಂದ ಚಪ್ಪಲಿಯ ದಂಡ ಅನುಭವಿಸಬೇಕಾಗಿತ್ತು, ಜೋಕೆ.
ನಿನ್ನಂತ ಮಹಾಗರತಿಯರಿಗಾಗಿ ಹುಟ್ಟಿ ಬಂದಿರುವ ಮಿಂಡ ನಾನು. ಗಂಡ ಮನೆಯಲ್ಲಿದ್ದಾಗ ಮಿಂಡನಿಗೆ ಅಣ್ಣ ಎಂದು ಭಾವಿಸಿ, ಅದೇ ಗಂಡ ಹೋದ ನಂತರ ಮಿಂಡನೊಂದಿಗೆ ಮಲಗಿಕೊಂಡು ಸುಖ ಕೊಡುವ ಸೂರ್ಯರು ಈ ನಿನ್ನ ಗರತಿಯರೇ. ಗಂಡನ ಮನೆಯಲ್ಲಿ ಜಗಳವಾಡಿ ತವರ ಮನೆಗೆ ಬಂದು ಅಣ್ಣ ತಮ್ಮಂದಿರನ್ನು ನೌಕರಿಗಾಗಿ ಕಳುಹಿಸಿ ರಾತ್ರಿ ಹನ್ನೆರಡಕ್ಕೆ ಅದೇ ಮಿಂಡನನ್ನು ಬರಮಾಡಿಕೊಂಡು ಅವನೊಂದಿಗೆ ಸುಖ ಕೊಟ್ಟು ಸರ್ಸಕು ಸಲ್ಲಾಪವಾಡುವ ನಿನ್ನಂತ ಗೈಯಾಯಿಯರು ಈ ನಿನ್ನ ಗರತಿಯರೇ. ದಿನ ಬೆಳಗಾದರೆ ಪೂಜೆ ಪುನಸ್ಕಾರ, ಅದೇ ರಾತ್ರಿ ಸಮಯವಾದರೆ ಪ್ರಿಯತಮನ ಸತ್ಕಾರ. ಹೀಗೆ ಜೀವನ ಸಾಗಿಸುತ್ತಿರುವ ನಿನ್ನಂತ ಸೂರ್ಯರು ಗರತಿಯರೇ. ಆ ಗರತಿಯರು ಎಷ್ಟೋ ಹೆಣ್ಣುಗಳು ತಾವಾಗಿ ಬಂದು ನಮಗೆ ಮೈ ಸುಖ ಕೊಟ್ಟು ಹೋಗುತ್ತಿರುವಾಗ ನೀನೇಕೆ ಹಠ ಮಾಡುವೆ? ಕಾವೇರಿ, ಬೇಗನೆ ಬಂದು ಕಾಮ ತುಂಬಿಕೊಂಡಿರುವ ಈ ಈ ಮನ್ಮಥನ ಆಸೆಯನ್ನು ಈ-
ಏಯ್, ನೀನು ತಿಳಿದಂತೆ ಆದಷ್ಟು ಹೆಣ್ಣು ಮಕ್ಕಳು ಇರಬಹುದು, ಆದ್ರೆ ಅಂತ ಹೆಣ್ಣು ನಾನಲ್ಲ. ನೋಡು, ಒಬ್ಬಳಾದರೂ ಗರತಿ ಎನ್ನುವಳು ಇದ್ದೇ ಇರುತ್ತಾಳೆ, ತಿಳಿದುಕೊಂಡು ಮಾತನಾಡು.
ಆ ಗರತಿಯರಿಗೆ ನಾನು ಆಗಬೇಕು ಕಾಮುಕ ಕಣ್ಣಿನ ಕಾಮಣ್ಣ.